ಭಾರತೀಯ ಯೋಧರು ಮೈಕೊರೆಯುವ ಚಳಿಯಲ್ಲಿ ಮುಂದಾಗುವ ಅನಾಹುತವನ್ನು ನಿರೀಕ್ಷಿಸುತ್ತಾ ತನ್ನ ಟ್ರೆಂಚುಗಳಲ್ಲಿ ಕೂತು ಚೀನಾದ ಕಡೆ ಕಣ್ಣು ನೆಟ್ಟಿದ್ದರು. ಸುತ್ತಲೂ ನಿರಾವ ಮೌನ. ಒಂದೇ ಸಮನೆ ಸುರಿಯುತ್ತಿದ್ದ ಹಿಮ ಸೈನಿಕರಲ್ಲಿ ಹರಿಯುತ್ತಿದ್ದ ಬಿಸಿ ರಕ್ತವನ್ನು ತಣ್ಣಗಾಗಿಸಲು ಛಲ ಬಿಡದೆ ಪ್ರಯತ್ನವನ್ನು ಮಾಡ್ತಾ ಇತ್ತು. ಆದರೆ ತಾಯಿ ಭಾರತೀಯ ವೀರಪುತ್ರನೊಬ್ಬ ತನ್ನ ದೇಹ ತ್ಯಾಗವಾದ ಮೇಲೂ ತಾಯಿ ಭಾರತೀಯ ಸೇವೆ ಮಾಡಲು ಹಾತೊರೆಯುತ್ತಿದ್ದ. ಆಶ್ಚರ್ಯವೆಂಬಂತೆ ತನ್ನ ದೇಹ ತ್ಯಾಗವಾದ ಮೇಲೂ ತಾಯಿ ಭಾರತೀಯ ಸೇವೆಯನ್ನು ಮಾಡಿ ತನ್ನ ಸೇವಾವಧಿಯನ್ನು ಪೂರ್ಣಗೊಳಿಸಿ ತಾಯಿ ಭಾರತೀಯ ಮುಕುಟಮಣಿಯಲ್ಲಿ ನಕ್ಷತ್ರದಂತೆ ಅಜರಾಮರವಾಗಿದ್ದ. ಅಷ್ಟಕ್ಕೂ ಯಾರು ಈ ಮಹಾನ್ ಯೋಧ? ಯಾರೇ ಆಗಿದ್ರೂ ಈತ ಮರಣವನ್ನಪ್ಪಿದ ಮೇಲೆ ತಾಯಿ ಭಾರತೀಯ ಸೇವೆಯನ್ನು ಮಾಡಲು ಸಾಧ್ಯವಾದುದಾದರೂ ಹೇಗೆ ಎಂಬೆಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಹುಡುಕುವ ಪ್ರಯತ್ನವನ್ನು ಮಾಡೋಣ ಈ ಸಂಚಿಕೆಯಲ್ಲಿ. ಬಾಬಾ ಹರ್ಭಜನ್ ಸಿಂಗ್ ಆತ ಹುಟ್ಟಿದ್ದು ಆಗಸ್ಟ್ ಮೂವತ್ತು ಸಾವಿರದ ಒಂಬೈನೂರ ನಲವತ್ತಾರು. ದೇಶ ವಿಭಜನೆಯಿಂದಾಗಿ ಅವರ ಹುಟ್ಟೂರು ಪಾಕಿಸ್ತಾನದ ಪಾಲಾಗುತ್ತಲೇ ಅವರ ಕುಟುಂಬ ಭಾರತದ ಕಡೆ ವಲಸೆ ಬಂದಿತ್ತು. ತಮ್ಮ ಹತ್ತನೇ ತರಗತಿಯನ್ನು ಮುಗಿಸುತ್ತಿದ್ದಂತೆ ಅವರ ಬಿಸಿ ರಕ್ತ ದೇಶ ಸೇವೆಗಾಗಿ ತುಡಿಯುತ್ತಿತ್ತು. ಆತ ತನ್ನ ರಕ್ತದಿಂದ ತಾಯಿ ಭಾರತೀಯ ಪಾದಕಮಲಗಳನ್ನು ತೊಳೆದು ಶುಭ್ರವಾಗಿಸಲು ಕಾತರನಾಗಿದ್ದ. ಯುದ್ಧದಲ್ಲಿ ಬಲಿದಾನಕ್ಕೂ ಅಂಜದ ಗಂಡೆದೆಯದು. ಎಷ್ಟಾದರೂ ಅದು ಭಾರತೀಯ ಸೇನೆ. ಶಸ್ತ್ರಬಲ ಸಂಖ್ಯಾಬಲಕ್ಕಿಂತ ಅವರ ಆತ್ಮಬಲ, ದೇಶಪ್ರೇಮ ಅವರ ಪ್ರಬಲ ಅಸ್ತ್ರವಾಗಿತ್ತು. ಅವರ ದೇಶ ಸೇವೆಯ ತುಡಿತದಿಂದಾಗಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಅಮೃತಸರದಲ್ಲಿ ಪಂಜಾಬ್ ರೆಜಿಮೆಂಟಿಗೆ ಸೈನಿಕರಾಗಿ ಸೇರುವಂತಾಯಿತು. ಮುಂದೆ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಅವರನ್ನು ಹದಿನಾಲ್ಕನೇ ರಜಪೂತ್ ರೆಜಿಮೆಂಟ್ಗೆ ಟ್ರಾನ್ಸ್ಫರ್ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಇಂಡೋ ಪಾಕ್ ಯುದ್ಧದಲ್ಲಿ ಸಹಾಯಕ ಸೈನಿಕರಾಗಿ ಸೇವೆ ಸಲ್ಲಿಸಿದ್ರು. ಮುಂದೆ ಹದಿನೆಂಟನೇ ರಜಪೂತ್ ರೆಜಿಮೆಂಟ್ಗೆ ಟ್ರಾನ್ಸ್ಫರ್ ಆದವರೇ ಮುಂದಿನ ಮೂರು ವರ್ಷ ಉತ್ತಮ ಸೇವೆಯನ್ನು ಸಲ್ಲಿಸಿದ್ರು. ಕಾಲೇನ ತಸ್ಮೈ ನಮಃ ಎಂಬಂತೆ ಇವರ ನಿಷ್ಠಾವಂತ ಸೇವೆಗೆ ಕಾಲನು ಒಂದು ದುರಂತದ ಮುನ್ನುಡಿಯನ್ನು ಬರೆದು ಬಿಟ್ಟಿದ್ದನು. ಅದು ನಾಲ್ಕು ಅಕ್ಟೋಬರ್ ಸಾವಿರದ ಒಂಬೈನೂರ ಅರವತ್ತೆಂಟು. ಹರ್ಭಜನ್ ಸಿಂಗ್ ರವರನ್ನು ತಮ್ಮ ಬೆಟಾಲಿಯನ್ನೊಂದಿಗೆ ಸಮುದ್ರ ಮಟ್ಟದಿಂದ ಹದಿನಾಲ್ಕು ಸಾವಿರದ ಐನೂರು ಫೀಟ್ ಎತ್ತರದಲ್ಲಿರುವ ನಾಥುಲಾ ಬೆಟ್ಟದ ಮೇಲೆ ಸೇವೆಗಾಗಿ ನೇಮಿಸಲಾಗಿತ್ತು. ಅಂದಿಗೆ ಇಂಡೋ ಚೈನಾ ಯುದ್ಧ ಭೀತಿಯಿತ್ತು. ಚೈನಾ ತನ್ನ ನರಿಬುದ್ಧಿಯನ್ನು ತೋರಿಸುವ ಚಾಳಿಯನ್ನು ಶುರು ಮಾಡಿತ್ತು. ಆದರೆ ದುರಂತವೆಂಬಂತೆ ಶತ್ರುಗಳ ಗುಂಡಿಗೆ ಎದೆಯೊಡ್ಡಲು ಕಾತರರಾಗಿದ್ದ ಹರ್ಭಜನ್ ಸಿಂಗರು ಪೂರ್ವ ಸಿಕ್ಕಿಂನ ನಾಥೋಲ್ ಪಾಸ್ ಬಳಿ ಸೇನೆಗೆ ಆಹಾರ ಸಾಮಗ್ರಿಗಳನ್ನು ಒಯ್ಯುತ್ತಿರುವಾಗ ಹಿಮಪಾತವಾಗಿತ್ತು. ಅಷ್ಟೇ, ದೇಶಕ್ಕಾಗಿ ಮಿಡಿಯುತ್ತಿದ್ದ ಹರ್ಭಜನ್ ಸಿಂಗರ ಹೃದಯ ಹಿಮಪಾತದ ಹೊಡೆತಕ್ಕೆ ಸಿಲುಕಿ ಸ್ತಬ್ಧವಾಗಿ ಅವರ ಪ್ರಾಣ ತಾಯಿ ಭಾರತಿಗೆ ಅರ್ಪಿತವಾಗಿತ್ತು.
ಆದರೆ ಇಷ್ಟಕ್ಕೆ ಎಲ್ಲ ಮುಗಿಯಿತು ಎಂದು ತಿಳಿದಿದ್ರೆ ಅದು ತಪ್ಪು. ನಿಜವಾದ ರೋಚಕ ಕಥನ ಪ್ರಾರಂಭವಾಗುವುದೇ ಇಲ್ಲಿಂದ. ಹರ್ಭಜನರ ಜೊತೆಗಿದ್ದ ಸೈನಿಕರಿಗೆ ತಮ್ಮಲ್ಲಿ ಒಬ್ಬ ಸೈನಿಕ ಹಿಮದಡಿಯಲ್ಲಿ ಸಿಲುಕಿದ್ದು ಅರಿವಿಗೆ ಬಂದಿರಲಿಲ್ಲ. ಒಂದೇ ಸಮನೆ ಸುರಿಯುತ್ತಿದ್ದ ಹಿಮ ಅಲ್ಲಿ ಏನಾಗ್ತಾ ಇದೆ ಎಂಬುದನ್ನು ಸರಿಯಾಗಿ ಕಾಣದಂತೆ ಮಾಡಿತ್ತು. ಸೈನಿಕರು ಬೆಟ್ಟ ಹತ್ತಿ ಮುಂದೆ ಮುಂದೆ ಹೋಗಿದ್ರು. ಆದರೆ ತಮ್ಮ ಜೊತೆ ಇದ್ದ ಹರ್ಭಜನ್ ಸಿಂಗ್ ಕಾಣೆಯಾಗಿರುವುದು ತಿಳಿಯುವ ಹೊತ್ತಿಗೆ ಕಾಲ ಮಿಂಚಿತ್ತು. ಸೂರ್ಯ ಅಸ್ತಂಗತನಾಗ್ತಾ ಬಂದಿದ್ದ. ಸೈನಿಕರು ತಡ ಮಾಡದೆ ಶೋಧ ಕಾರ್ಯಾಚರಣೆಯಲ್ಲಿ ತೊಡಗಿದ್ದರು. ಆದರೆ ಅವರ ದೇಹ ಶೋಧ ಕಾರ್ಯ ಸಫಲವಾಗಲಿಲ್ಲ. ಒಂದು ದಿನ ಕಳೆಯಿತು, ಎರಡು ದಿನ ಕಳೆಯಿತು, ಆತನ ಸುಳಿವೇ ಸಿಗಲಿಲ್ಲ. ಹಿಮದೊಳಗೆ ಹೂತು ಹೋದ ಸಿಂಗರನ್ನು ಹುಡುಕುವುದು ಅಸಂಭವವಾಗಿತ್ತು. ಹರ್ಭಜನ್ ಯಾರಲ್ಲೂ ಮನಬಿಚ್ಚಿ ಮಾತಾಡುವ ವ್ಯಕ್ತಿಯಲ್ಲ. ಆತನಿಗೆ ಆ ಟ್ರೂಪ್ನಲ್ಲಿ ಇದ್ದದ್ದು ಒಬ್ಬನೇ ಒಬ್ಬ ಸ್ನೇಹಿತ. ಉಳಿದ ಸ್ನೇಹಿತರೆಲ್ಲ ಹರ್ಭಜನ್ ಯುದ್ಧಕ್ಕೆ ಹೆದರಿ ಓಡಿ ಹೋಗಿರಬಹುದೆಂಬ ಸಂಶಯವನ್ನು ವ್ಯಕ್ತಪಡಿಸ್ತಾರೆ. ಮೂರು ದಿನಗಳು ಕಳೆಯುತ್ತದೆ, ಹರ್ಭಜನ್ನ ಪತ್ತೆಯೇ ಇಲ್ಲ. ಇನ್ನೇನು ಇದೇ ನಿಜವೆಂದು ನಂಬಿ ಹೈಯರ್ ಆಫೀಸರ್ಗಳು ಆತನ ಮನೆಯವರಿಗೆ ಇನ್ಫಾರ್ಮೇಶನ್ ಪಾಸ್ ಮಾಡಬೇಕೆಂದುಕೊಂಡಿದ್ರು. ಆದರೆ ಅಚ್ಚರಿ ಎಂಬಂತೆ ಹರ್ಭಜನ್ ಆತನ ಸ್ನೇಹಿತನ ಕನಸಿನಲ್ಲಿ ಬಂದು, ಏನೋ ನಾನಿಲ್ಲಿ ಸತ್ತು ಬಿದ್ದಿದ್ದೀನಿ, ಆದರೆ ನೀವು ನನ್ನನ್ನು ಹುಡುಕಲು ಸಾಧ್ಯವಾಗದೆ ಓಡಿ ಹೋಗಿದ್ದಾನೆಂದು ಹೇಡಿ ಎಂಬಂತೆ ಕತೆ ಕಟ್ತಾ ಇದ್ದೀರಾ. ನಾನು ಜೀವ ಭಯದಿಂದ ಓಡಿ ಹೋಗುವ ಹೇಡಿಯಲ್ಲ, ಸತ್ತರೂ ದೇಶಕ್ಕಾಗಿ ಸೇವೆ ಮಾಡುವ ತಾಯಿ ಭಾರತೀಯ ವೀರಪುತ್ರ ಎಂದು ಹೇಳಿದನಂತೆ. ಇದನ್ನು ಉನ್ನತಾಧಿಕಾರಿಗಳಿಗೆ ತಿಳಿಸಿದಾಗ ಇದನ್ನವರು ನಂಬಲು ಸಿದ್ಧರಿರಲಿಲ್ಲ. ಮರುದಿನ ಮತ್ತದೇ ಕನಸು. ಐದು ದಿನಗಳು ಕಳೆದವು. ಅದೇ ಕನಸು ಮತ್ತೆ ಮತ್ತೆ ಮರುಕಳಿಸುತ್ತಿತ್ತು. ಆದರೆ ಈ ಕನಸಿನ ಹಿಂದೆ ಏನೋ ಇದೆ ಎಂದು ಸೈನಿಕರು ಆ ಕನಸಿನಲ್ಲಿ ಕಂಡ ಜಾಗಕ್ಕೆ ಭೇಟಿ ನೀಡಿ ಶೋಧ ಕಾರ್ಯವನ್ನು ಮುಂದುವರಿಸುತ್ತಾರೆ. ಹಿಮವನ್ನು ಒಡೆದು ನೋಡಿದರೆ ಅವರಿಗೆ ಅಲ್ಲೊಂದು ಅಚ್ಚರಿ ಕಾದಿತ್ತು. ಅಲ್ಲವರಿಗೆ ಹರ್ಭಜನ್ ಸಿಂಗರ ಪಾರ್ಥಿವ ಶರೀರ ಸಿಕ್ಕಿತ್ತು. ಸಹ ಸೈನಿಕರಿಗೆ ಪಶ್ಚಾತ್ತಾಪ ಮೂಡಿತ್ತು. ದೇಶಕ್ಕಾಗಿ ಮಡಿದ ವೀರಯೋಧನನ್ನು ಹೇಡಿ ಎಂದ ತಪ್ಪು ತಿಳುವಳಿಕೆ ಅವರ ಮನಸ್ಸನ್ನು ಪದೇ ಪದೇ ಚುಚ್ಚುತ್ತಿತ್ತು. ಅವರಿಗೆ ಅಂತಿಮ ನಮನ ಸಲ್ಲಿಸುತ್ತಲೇ ಅವರ ಮೃತದೇಹವನ್ನು ಅವರ ಹುಟ್ಟೂರಿಗೆ ರವಾನಿಸಲಾಯಿತು. ಮುಂದೆ ಭಾರತ ಸರ್ಕಾರ ಇಪ್ಪತ್ತಾರು ಜನವರಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಅವರಿಗೆ ಮಹಾವೀರ ಚಕ್ರವನ್ನು ನೀಡಿ ಗೌರವಿಸಿತ್ತು. ನಂತರದಲ್ಲಿ ಇಂಡೋ ಚೈನಾ ಯುದ್ಧ ಭೀತಿ ತಣ್ಣಗಾಗ್ತಾ ಬಂದಿತ್ತು. ಆದರೆ ಏನೋ ವಿಚಿತ್ರ ಅನುಭವ. ಸೈನಿಕರು ಸೇವೆಯಲ್ಲಿದ್ದಾಗ ನಿದ್ರೆಗೆ ಜಾರಿದ್ರೆ ಯಾರೋ ಬಂದು ಕಪಾಳಕ್ಕೆ ಹೊಡೆದಂತಹ ಅನುಭವ. ಅಂದು ರಾತ್ರಿ ಸೈನಿಕರ ಕನಸಿನಲ್ಲಿ ಹರ್ಭಜನ್ ಬಂದಿದ್ದ. ತಾನು ತನ್ನ ಸರ್ವಿಸ್ ಅವಧಿ ಮುಗಿಯುವವರೆಗೂ ಡ್ಯೂಟಿ ಮಾಡುವುದಾಗಿ ಹೇಳಿದ್ದ.
ಮರುದಿನ ಅವರ ರೂಮನ್ನು ಸ್ವಚ್ಛಗೊಳಿಸಲಾಯಿತು. ಅವರ ಸಮವಸ್ತ್ರವನ್ನು ಐರನ್ ಮಾಡಲಾಯಿತು. ಅವರ ಶೂಸ್ ಅನ್ನು ಸ್ವಚ್ಛಗೊಳಿಸಲಾಯಿತು. ಮರುದಿನ ಬೆಳಗ್ಗೆ ಮತ್ತದೇ ಕೆಲಸ. ಈ ಎಲ್ಲಾ ವಸ್ತುಗಳು ಯೂಸ್ ಆದ ರೀತಿಯಲ್ಲಿ ಭಾಸವಾಗ್ತಾ ಇತ್ತು. ಸತ್ತ ಮೇಲೂ ದೇಶ ಸೇವೆ ಮಾಡ್ತಾ ಇದ್ದ ಈ ಸೈನಿಕನಿಂದ ಇಂಡಿಯನ್ ಆರ್ಮಿ ತುಂಬಾ ಬಲಿಷ್ಠವಾಗಿತ್ತು. ಅಲ್ಲದೆ ಆತನಿಗೆ ಪ್ರಮೋಷನ್ ಕೂಡ ಕೊಡಲಾಗ್ತಾ ಇತ್ತು. ಒಂದು ದಿನ ರಾತ್ರಿ ಹರ್ಭಜನ್ ಮೇಜರ್ ರವರ ಕನಸಿನಲ್ಲಿ ಬಂದು ಮರುದಿನ ಚೈನಾ ದಾಳಿಗಾಗಿ ತಯಾರಿ ನಡೆಸಿರುವುದನ್ನು ತಿಳಿಸಿದ್ದ. ಭಾರತೀಯ ಸೈನ್ಯ ತಕ್ಷಣ ಜಾಗೃತವಾಗಿತ್ತು. ಅಲ್ಲದೆ ಗಡಿಯಲ್ಲಿ ಚೀನಾದ ಕಡೆ ಹದ್ದಿನ ಕಣ್ಣಿಟ್ಟಿತ್ತು. ಯಾವಾಗ ಹರ್ಭಜನ್ ಅವರ ಮಾಹಿತಿಯ ಆಧಾರದ ಮೇಲೆ ಸಿಕ್ಕಿಂನ ಕಣಿವೆಯಲ್ಲಿ ಇಂಡಿಯನ್ ಆರ್ಮಿ ಚೀನಾವನ್ನು ಎದುರಿಸಿ ನಿಂತಿತ್ತೋ, ಆಗ ಚೀನಾಗೆ ಭಾರತದ ಒಂದು ಕೂದಲು ಕೂಡ ಕೀಳಲು ಸಾಧ್ಯವಾಗುವುದಿಲ್ಲ ಎಂದು ಮನವರಿಕೆಯಾಗಿತ್ತು. ಅಲ್ಲದೆ ಈ ಸೈನಿಕನ ಆತ್ಮದ ವಿಚಾರ ಚೀನಾದ ತುಂಬ ಕಾಡ್ಗಿಚ್ಚಿನಂತೆ ಹರಡಿತ್ತು. ಹರ್ಭಜನ್ ಅವರ ಆತ್ಮದ ಸರ್ವಿಸ್ ಮುಗಿಯುವವರೆಗೂ ಸುಮ್ಮನಿರುವುದೇ ಒಳ್ಳೆಯದೆಂದು ಅನಿಸಿತ್ತೋ ಏನೋ, ಚೈನಾ ಶಾಂತಿ ಸಂಧಾನಕ್ಕೆ ಮುಂದಾಗಿತ್ತು. ವಿಶೇಷವೇನೆಂದರೆ ಈ ಸಂಧಾನದ ವೇಳೆಯಲ್ಲಿ ಚೈನಾ ಮತ್ತು ಇಂಡಿಯಾ ಆರ್ಮಿ ಜನರಲ್ಗಳ ಜೊತೆಗೆ ಹರ್ಭಜನ್ ಸಿಂಗರಿಗೂ ಒಂದು ಖಾಲಿ ಚೇರನ್ನು ಇರಿಸಲಾಗಿತ್ತು. ಎರಡು ಸಾವಿರದ ಐದರಲ್ಲಿ ಹರ್ಭಜನ್ ಸಿಂಗರ ಸರ್ವಿಸ್ ಮುಗಿಯುತ್ತಿದ್ದಂತೆ ಈ ಸುದ್ದಿ ಚೈನಾದ ಮೀಡಿಯಾದಲ್ಲಿ ಪ್ರಸಾರವಾಗಿತ್ತು. ಅವರ ಸಂತೋಷಕ್ಕೆ ಎಲ್ಲೆ ಇಲ್ಲದಂತಾಗಿತ್ತು. ಆದರೆ ಮೊದಲ ಬಾರಿಗೆ ಭಾರತೀಯ ಸೈನ್ಯದ ಚರಿತ್ರೆಯಲ್ಲಿ ಒಬ್ಬ ಸೈನಿಕನ ಅಂದರೆ ಹರ್ಭಜನ್ ಸಿಂಗರ ಸೇವಾವಧಿಯನ್ನು ಒಂದು ವರ್ಷದ ಅವಧಿಗೆ ಹೆಚ್ಚಿಸಲಾಗಿತ್ತು. ಅವರ ಅಧಿಕಾರಾವಧಿಯಲ್ಲಿ ಪ್ರತಿ ವರ್ಷ ಹನ್ನೊಂದನೇ ಸೆಪ್ಟೆಂಬರ್ ರಂದು ಅವರು ಬಳಸುತ್ತಿದ್ದ ವಸ್ತುಗಳನ್ನು ಪೆಟ್ಟಿಗೆಯಲ್ಲಿ ತುಂಬಿಸಿ ಭಾರತೀಯ ರೈಲ್ವೆಯಲ್ಲಿ ಒಂದು ಖಾಲಿ ಸೀಟನ್ನು ಬುಕ್ ಮಾಡಿ ಅವರ ಹುಟ್ಟೂರಿಗೆ ಕಳುಹಿಸಲಾಗ್ತಾ ಇತ್ತು. ವಿಸ್ಮಯವೆಂಬಂತೆ ಇವರನ್ನು ಹೀರೋ ಆಫ್ ನಾಥೂಲ್ ಎಂದು ಕರೆಯುತ್ತಾರೆ. ಇವರ ಹುಟ್ಟೂರಿನಲ್ಲಿ ಇವರಿಗಾಗಿ ಒಂದು ಮಂದಿರವನ್ನು ಕಟ್ಟಲಾಗಿದೆ. ನಥುಲಾದ ಒಂದು ಬಂಕರನ್ನು ಇವರ ಗುಡಿಯನ್ನಾಗಿ ಕಟ್ಟಲಾಗಿದೆ. ಇಲ್ಲಿ ಇಂದಿಗೂ ಪೂಜೆ ನಡೆಯುತ್ತದೆ. ಸೈನಿಕರು ಇಂದಿಗೂ ಈ ಮಂದಿರಕ್ಕೆ ಭೇಟಿ ನೀಡಿ ಯುದ್ಧ ಕಾಲದಲ್ಲಿ ತಮಗೆ ಧೈರ್ಯ ಶಕ್ತಿಯನ್ನು ತುಂಬುವಂತೆ ಪ್ರಾರ್ಥಿಸುತ್ತಾರೆ. ಎರಡು ಸಾವಿರದ ಹದಿನೆಂಟರಲ್ಲಿ ಇವರ ಕಥೆಯನ್ನಾಧರಿಸಿ ಪ್ಲಸ್ ಮೈನಸ್ ಎಂಬ ಸಿನಿಮಾ ತೆರೆಕಂಡಿತ್ತು. ಏನೇ ಇರಲಿ, ಸತ್ತ ಮೇಲೂ ದೇಶ ಪ್ರೇಮಕ್ಕಾಗಿ ತುಡಿಯುವ ಈ ಪವಿತ್ರ ಆತ್ಮನಿಗೆ ತನ್ನ ಕರ್ತವ್ಯವನ್ನು ಪೂರ್ಣಗೊಳಿಸಲು ದೇವರು ಸಹ ಅವಕಾಶ ಮಾಡಿಕೊಟ್ಟಿರಬೇಕಲ್ಲವೇ?
ಇದನ್ನು ನಂಬುವುದು ಬಿಡುವುದು ನಿಮಗೆ ಬಿಟ್ಟದ್ದು. ಏನೇ ಇರಲಿ, ವಿಜ್ಞಾನ ಜಗತ್ತು ಮುಂದುವರೆದಿದೆ ಎಂಬುದು ಎಷ್ಟು ಸತ್ಯವೋ ಅದಕ್ಕೂ ನಿಲುಕದ ಒಂದು ಲೋಕ, ಅದೃಶ್ಯ ಶಕ್ತಿ ಇರುವುದು ಅಷ್ಟೇ ಸತ್ಯ. ಇದು ಇವತ್ತಿನ ವಿಶೇಷ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳನ್ನು ಹೊತ್ತು ನಿಮ್ಮ ಮುಂದೆ ಬರ್ತೇವೆ. ಅಲ್ಲಿಯವರೆಗೂ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ವಂದೇ ಮಾತರಂ.